ನಮಸ್ತೆ, welcome to YOYO T V Kannada. Bihar ವಿಧಾನಸಭಾ ಚುನಾವಣೆಗೆ ದಿನಾಂಕ ಘೋಷಣೆ ಆಗೋಕ್ಕೂ ಮೊದಲೇ ಅಲ್ಲಿ ದೊಡ್ಡ ರಾಜಕೀಯ ಗದ್ದಲ ಶುರುವಾಗಿದೆ. ಕೇಂದ್ರದಲ್ಲಿ ಒಟ್ಟಾಗಿರೋ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳ ನಡುವೆಯೇ ಈಗ ಒಳಜಗಳ ಶುರುವಾಗಿದೆ. ಸಿಎಂ ನಿತೀಶ್ ಕುಮಾರ್ ಮತ್ತು ಯುವ ನಾಯಕ ಚಿರಾಗ್ ಪಾಸ್ವಾನ್ ಮಧ್ಯೆ ರಾಜಕೀಯ ಸಮರ ಶುರುವಾಗಿದೆ. ಪಾಸ್ವಾನ್ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರೋದು ಈಗ ಹೊಸ ಟಾಪಿಕ್. ಹಾಗಿದ್ರೆ ಬಿಹಾರದ ರಾಜಕೀಯದಲ್ಲಿ ನಿಜವಾಗ್ಲೂ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಬಿಹಾರದಲ್ಲಿ ಈಗ ರಾಜಕೀಯ ಆಟ ಶುರುವಾಗಿದೆ. ಆಡಳಿತದಲ್ಲಿ ಇರೋ ಎನ್ಡಿಎ ಮೈತ್ರಿಕೂಟದಲ್ಲೇ ಎಲ್ಲವೂ ಸರಿಯಿಲ್ಲ ಅನ್ನೋದು ಸ್ಪಷ್ಟ. ಯಾಕೆಂದ್ರೆ ಕ್ಷೇತ್ರ ಹಂಚಿಕೆಗೂ ಮುಂಚೆಯೇ ಸಿಎಂ ನಿತೀಶ್ ಕುಮಾರ್ ಅವರು ಜೆಡಿಯು ಅಭ್ಯರ್ಥಿಯನ್ನ ಘೋಷಿಸಿಬಿಟ್ರು. ಇದರ ನಡುವೆ ಕೇಂದ್ರ ಮಂತ್ರಿಯಾಗಿರೋ ಚಿರಾಗ್ ಪಾಸ್ವಾನ್ ತಾವು ಮುಂದಿನ ಸಿಎಂ ಆಗ್ಬೇಕು ಅನ್ನೋ ಆಸೆಯನ್ನ ಇಟ್ಟುಕೊಂಡಿದ್ದಾರೆ. ಹಾಗೆ ಕನಸು ಕಾಣೋದ್ರಲ್ಲಿ ತಪ್ಪೇನಿದೆ ಅಂತ ಅವರು ಹೇಳಿರೋದು ಈಗ ಬಿಹಾರದ ರಾಜಕಾರಣದಲ್ಲಿ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ. ಇತ್ತೀಚೆಗೆ ಒಂದು ನ್ಯೂಸ್ ಚಾನೆಲ್ಗೆ ಸಂದರ್ಶನ ಕೊಟ್ಟಿದ್ದ ಚಿರಾಗ್ ಪಾಸ್ವಾನ್ ನಿತೀಶ್ ಕುಮಾರ್ಗೆ ಒಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ. ನಮ್ಮ ಪಕ್ಷ ಬಿಹಾರದಲ್ಲಿ ಯಾವುದೇ ವಿಧಾನಸಭೆ ಚುನಾವಣೆಗೆ ನಿಲ್ಲಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾವು ಕೇವಲ ಕೇಂದ್ರದಲ್ಲಿ ಮಾತ್ರ ಎನ್ಡಿಎಗೆ ಬೆಂಬಲ ಕೊಡ್ತೀವಿ, ಬಿಹಾರದಲ್ಲಿ ನಿತೀಶ್ ಕುಮಾರ್ ಸರ್ಕಾರ ಭಾಗವಾಗಿಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ರು. ಬಿಹಾರದ ಒಂದೊಂದು ಕ್ಷೇತ್ರದಲ್ಲಿ ನಮ್ಮ ಪಕ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತಗಳಿವೆ ಅಂತ ಹೇಳಿ ಬಿಜೆಪಿಗೆ ಮತ್ತು ಜೆಡಿಯುಗೆ ತಮ್ಮ ಶಕ್ತಿ ಎಷ್ಟಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸಿಕೊಟ್ಟಿದ್ದಾರೆ. ಇದೇ ಕಾರಣಕ್ಕೆ ಈಗ ಚಿರಾಗ್ ಪಾಸ್ವಾನ್ ಅವರನ್ನ ಕರ್ನಾಟಕದ ಎಚ್ ಡಿ ಕುಮಾರಸ್ವಾಮಿಗೆ ಹೋಲಿಸಲಾಗ್ತಿದೆ. ನಿಮಗೆ ನೆನಪಿರಬಹುದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಅತಿ ದೊಡ್ಡ ಪಕ್ಷ ಆಗಿತ್ತು. ಆದ್ರೆ ಕೇವಲ ಮೂವತ್ತೇಳು ಕ್ಷೇತ್ರ ಗೆದ್ದಿದ್ದ ಎಚ್ ಡಿ ಕುಮಾರಸ್ವಾಮಿಯವರು ಕಾಂಗ್ರೆಸ್ ಬೆಂಬಲದಿಂದ ಮುಖ್ಯಮಂತ್ರಿಯಾಗಿ ಸ್ಥಾನವನ್ನ ಅಲಂಕರಿಸಿದ್ರು. ಈಗ ನೋಡಿ, ಎಚ್ ಡಿ ಕೆ ಅವರು ಕೇವಲ ಎರಡು ಲೋಕಸಭಾ ಕ್ಷೇತ್ರ ಗೆದ್ದು ಕೂಡ ಕೇಂದ್ರ ಮಂತ್ರಿ ಆಗಿದ್ದಾರೆ. ಇದು ಪಾಸ್ವಾನ್ಗೆ ಇನ್ನಷ್ಟು ಸ್ಫೂರ್ತಿ ಕೊಟ್ಟಿರಬಹುದು. ಒಂದು ವೇಳೆ ಬಿಹಾರ ಚುನಾವಣೆಯಲ್ಲಿ ಅತಂತ್ರ ಫಲಿತಾಂಶವೇನಾದ್ರೂ ಬಂದ್ರೆ ಚಿರಾಗ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷ ಒಂದು ಗೇಮ್ ಚೇಂಜರ್ ಆಗಿ ಬದಲಾಗಬಹುದು. ಕಡಿಮೆ ಸಂಖ್ಯೆಯ ಸ್ಥಾನ ಗೆದ್ರೂ ಯಾವ ಪಕ್ಷಕ್ಕೂ ಬಹುಮತ ಸಿಗದಿದ್ರೆ ಚಿರಾಗ್ ಪಾಸ್ವಾನ್ ಅವರು ಬಿಹಾರದ ಮುಂದಿನ ಎಚ್ ಡಿ ಕುಮಾರಸ್ವಾಮಿಯಾಗಿ ಬೇರೊಂದು ಪಕ್ಷದ ಬೆಂಬಲದಿಂದ ಸಿಎಂ ಸ್ಥಾನ ಅಲಂಕರಿಸುವ ಸಾಧ್ಯತೆ ಇದೆ ಅಂತ ರಾಜಕೀಯ ಪಂಡಿತರು ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಬಿಹಾರದಲ್ಲಿ ರಾಜಕೀಯ ಕದನ ಈಗಾಗಲೇ ಶುರುವಾಗಿದೆ. ಪ್ರಾದೇಶಿಕ ನಾಯಕ ನಿತೀಶ್ ಕುಮಾರ್ ತಮ್ಮ ಪ್ರಾಬಲ್ಯ ಉಳಿಸಿಕೊಳ್ಳೋಕೆ ಹರಸಾಹಸ ಮಾಡ್ತಿದ್ರೆ, ಯುವ ನಾಯಕ ಚಿರಾಗ್ ಪಾಸ್ವಾನ್ ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಕಾಯ್ತಿದ್ದಾರೆ. ಚಿರಾಗ್ ಅವರ ಮಹತ್ವಾಕಾಂಕ್ಷೆ ಬಿಹಾರದ ರಾಜಕೀಯವನ್ನ ಯಾವ ರೀತಿ ಬದಲಿಸುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.